ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ಮುಂಗುಸಿ ಏನಾದರೂ ಮನೆಯೊಳಗೆ ಬಂದರೆ ಶುಭನ ಅಶುಭನ, ಅಥವಾ ನಾವು ಮನೆಯಿಂದ ಹೊರಗೆ ಹೋದಾಗ ಎದುರು ಬಂದರೆ ಅದು ಅಷ್ಟೇ ಶುಭನ ಅಶುಭನ ಅನ್ನುವಂತಹ ಏನು ಫಲ ನೋಡೋಣ ಸ್ನೇಹಿತರೆ. ಮುಂಗುಸಿ ಏನಾದರೂ ನಾವು ಎಲ್ಲಿಗಾದರೂ ಹೋಗುವಾಗ ಎದುರಾದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅತ್ಯಂತ ಶುಭ ಮುಂಗುಸಿಗಳು. ನಾವು ಹೊರಗಡೆ ಹೋದಾಗ ನಮಗೆ ಎದುರು ಬಂದು, ಅದರಲ್ಲೂ ಸಹ ಅದು ನಮಗೆ ಮುಖವನ್ನು ತೋರಿಸಿ ಒಂದು ಕ್ಷಣ ನಿಂತದು ಮುಖವನ್ನು ತೋರಿಸಿ ಹೋಗುತ್ತೆ. ಆ ಥರ ಏನಾದರೂ ನಾವು ಮುಂಗುಸಿಯ ಮುಖವನ್ನು ನೋಡಿದ್ವಿ ಅಂದರೆ ಅದು ಅತ್ಯಂತ ಶುಭ ಅಂತಲೇ ನಾವು ಭಾವಿಸ್ಬೇಕಾಗುತ್ತದೆ ಸ್ನೇಹಿತರೆ. ಮುಂಗುಸಿ ಎದುರಾದಾಗ ನಾವು ಓಂ ಲಕ್ಷ್ಮೀ ನಾರಾಯಣಾಯ ನಮಃ ಎಂದು ಹೇಳಬೇಕಾಗುತ್ತದೆ. ಅದು ಒಂದು ಲಕ್ಷ್ಮೀನಾರಾಯಣರ ಒಂದು ಪ್ರತಿರೂಪ ಅಂತಲೇ ಹೇಳ್ಬೋದು. ಮುಂಗುಸಿ ನಮಗೆ ದಾರಿಯಲ್ಲಿ ಸಿಕ್ಕಾಗ ಅದೊಂದು ಲಕ್ಷ್ಮಿಯ ಒಂದು ಆಶೀರ್ವಾದ ನಮಗೆ ಸಿಕ್ಕಾಗ ಆಗುತ್ತದೆ ಸ್ನೇಹಿತರೆ. ಆಗ ನಾವು ಅದು ನಿಂತಿರುವ ಜಾಗದಲ್ಲಿ ಏನಾದರೂ ನಮಗೆ ಒಂದು ವೇಳೆ ಅದು ನಿಂತು ಹೋಗಿರುತ್ತೆ ನೋಡಿ, ಆ ಜಾಗದಲ್ಲಿ ನಾವು ಒಂದು ಇಡೀ ಮಣ್ಣನ್ನು ತೆಗೆದುಕೊಂಡು ಬಂದು ನಾವು ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನಾವು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ನಾವು ಅದನ್ನು ಹಣ ಇಡುವಂಥ ಜಾಗ ಅಥವಾ ಬೀರು ಆಗಿರ್ಬೋದು, ನಾವು ಎಲ್ಲಿ ಹಣವನ್ನು ಇಡ್ತೀವೋ ಆ ಜಾಗದಲ್ಲಿ ಇಟ್ಟು ನಾವು ಅದನ್ನು ಇಡೋದ್ರಿಂದ ನಮಗೆ ಒಂದು ಹಣದ ಕೊರತೆ, ಆರ್ಥಿಕ ಸಮಸ್ಯೆ ಅನ್ನುವಂಥದ್ದು ಬರೋದಿಲ್ಲ. ಒಂದು ನಮಗೇನಾದರೂ ಆರ್ಥಿಕ ಸಮಸ್ಯೆ ಇತ್ತು ಅಂದರೆ ಅದು ನಿವಾರಣೆಯಾಗುತ್ತೆ. ಆಗ ನಮಗೆ ಲಕ್ಷ್ಮೀನಾರಾಯಣರ ಆಶೀರ್ವಾದ ಸಿಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದು ನಮಗೆ ಮುಖ ತೋರಿಸಿ ಹೋದರೆ ಅತ್ಯಂತ ಶುಭ ಅಂತಲೇ ನಾವು ಭಾವಿಸಬೇಕಾಗುತ್ತದೆ. ನಾವು ಒಂದು ಕೆಲಸಕ್ಕೆ ಹೋದಾಗ ಆದರೂ ಎದುರು ಬಂದರೆ ಅತ್ಯಂತ ಶುಭ. ಅದು ಏನಾದರೂ ಕನಸಿನಲ್ಲಿ ಮುಂಗುಸಿ ಬಂದರೆ, ಅದರಲ್ಲೂ ಸಹ ಬೆಳಗಿನ ಜಾವ ಕನಸಿನಲ್ಲಿ ಬಂದರೆ ಧನ ಲಾಭ ಎಂದು ತಿಳಿಯಬೇಕಾಗುತ್ತದೆ ಸ್ನೇಹಿತರೆ. ಒಂದು ವೇಳೆ ಏನಾದರೂ ಮುಂಗುಸಿ ಒಂದು ಮನೆಯೊಳಗೆ ಬಂದರೆ ನಮಗೆ ಒಂದು ಆರ್ಥಿಕ ವಿಚಾರದಲ್ಲಿ ಅಥವಾ ಒಂದು ದುಡ್ಡಿನ ಒಂದು ಸಮಸ್ಯೆ ಏನಾದರೂ ಇದ್ದರೆ ಅದು ಸುಧಾರಣೆ ಆಗುತ್ತೆ ಎಂದು ನಾವು ತಿಳಿಬೇಕಾಗುತ್ತದೆ. ನಮಗೆ ಆರ್ಥಿಕ ಪರಿಸ್ಥಿತಿ ಅನ್ನುವಂತಹದ್ದು ನಿವಾರಣೆಯಾಗುತ್ತದೆ. ಲಕ್ಷ್ಮಿಯ ಒಂದು ಅನುಗ್ರಹ, ಆಮೇಲೆ ಲಕ್ಷ್ಮಿಯ ಒಂದು ಆಶೀರ್ವಾದ ನಮಗೆ ಸಿಗುತ್ತದೆ ಅಂತಲೇ ನಾವು ಭಾವಿಸಬೇಕಾಗುತ್ತದೆ ಸ್ನೇಹಿತರೆ. ಇದು ಬಂದುಬಿಟ್ಟು ಒಂದು ಮುಂಗುಸಿ ಒಂದು ಲಕ್ಷ್ಮಿಯ ಪ್ರತಿರೂಪ ಅಂತಲೇ ಹೇಳ್ಬೋದು. ಈ ಒಂದು ಮುಂಗುಸಿಯನ್ನು ನಾವು ಇದು ಒಂದು ಅತ್ಯಂತ ಒಂದು ಏನಂತಾರೆ ಒಂದು ಸೂಕ್ಷ್ಮವಾದ ಜೀವಿ ಅಂತಲೇ ನಾವು ಹೇಳ್ಬಹುದು. ನಾವು ಇದು ತುಂಬ ಸೂಕ್ಷ್ಮ ಇರುತ್ತೆ. ಒಂದು ಸ್ವಲ್ಪನೇ ಸಹ ಸೌಂಡ್ ಆದ್ರೂ ಸಹ ಅದು ತುಂಬ ಒಂದು ಸೌಂಡ್, ಸ್ವಲ್ಪ ಸೌಂಡ್ ಆದರೂ ಅದು ಹಾಗೆ ಓಡೋಗುತ್ತೆ. ಆ ಥರ ಒಂದು ಸೂಕ್ಷ್ಮದ ಜೀವಿ ಅಂತಲೇ ಹೇಳ್ಬೋದು. ಈ ಒಂದು ಮುಂಗುಸಿಯನ್ನು ಕೆಲವೊಬ್ಬರು ಸಾಕ್ತಾರೆ, ಹಿಂದೆ ಎಲ್ಲ ಸಾಕ್ತಾಯಿದ್ರು, ಈಗೂ ಯಾರ್ದಾದ್ರೂ ಕೆಲವೊಬ್ಬರು ಮನೆಗೆ ಸಾಕಿರ್ತಾರೆ.
ಈ ರೀತಿ ಮುಂಗುಸಿಯನ್ನು ಸಾಕಿದರೆ ಅದು ಸಹ ತುಂಬಾ ಒಳ್ಳೆಯದು. ಈ ಒಂದು ಮುಂಗುಸಿಗಳು ಇರುವಂತಹ ಜಾಗದಲ್ಲಿ ಅವು ಓಡಾಡ್ತಾ ಇರ್ತವೆ ನೋಡಿ, ಮನೆಯ ಅಕ್ಕಪಕ್ಕ ಅಲ್ಲೆಲ್ಲನೂ ಸಹ. ಅಂಥ ಜಾಗಗಳಲ್ಲಿ ಹಾವುಗಳು ಸಹ ಬರೋದಿಲ್ಲ, ಹಾವುಗಳು ಸಹ ಇರೋದಿಲ್ಲ ಅಂತಲೇ ನಾವು ನೋಡ್ಬೋದು ಸ್ನೇಹಿತರೆ. ಈ ಒಂದು ಮುಂಗುಸಿಯು ನಮಗೆ ಏನಾದರೂ ಅಕಸ್ಮಾತಾಗಿ ನಮ್ಮ ಮನೆಯ ಒಳಗಡೆ ಒಂದು ಬಂದರೆ, ಅಂದರೆ ಅದು ಯಾವಾಗಲೂ ಸಹ ಬರೋದಿಲ್ಲ. ಅದು ಬರೋದೇನೆಂದರೆ ನಮ್ಮ ಏನಾದರೂ ಮನೆಯ ಒಳಗಡೆ ಅನ್ನ ಅಥವಾ ಹಣ್ಣು ಅವುಗಳಿಗೇನಾದರೂ ಬೇಕಾದ ಹಣ್ಣುಗಳು ಅವು ತಿಂತಾ ಇರ್ತವೆ ನೋಡಿ. ಆ ಥರ ಅವಕ್ಕೆ ಏನಾದರೂ ಅವು ನೋಡಿದಾಗ ಮನೆಯ ಒಳಗೆ ಪ್ರವೇಶವನ್ನು ಮಾಡ್ತವೆ. ಆ ಥರ ಮನೆಯೊಳಗೆ ಬಂದರೆ ಅತ್ಯಂತ ಶುಭ, ಅದರಿಂದ ಏನು ಅಶುಭ ಅಲ್ಲ ಅಂತ ನಾವು ಭಾವಿಸಬೇಕಾಗುತ್ತದೆ. ಸೊ ಒಟ್ಟಿನಲ್ಲಿ ಹೇಳುವುದಾದರೆ ಮುಂಗುಸಿಯಿಂದ ನಮಗೆ ಒಂದು ಮುಂಗುಸಿಯನ್ನು ನೋಡುವುದಾಗಲಿ ಅಥವಾ ಅದು ಮನೆಯೊಳಗೆ ಬಂದ್ರೂ ಸಹ ಶುಭ, ಒಂದು ವೇಳೆ ದಾರಿಯಲ್ಲಿ ಹೋಗುವಾಗ ಸಿಕ್ಕರೂ ಸಹ ಅತ್ಯಂತ ಶುಭ ಎಂದು ನಾವು ಭಾವಿಸಬೇಕಾಗುತ್ತದೆ ಸ್ನೇಹಿತರೆ. ಸೊ ಮುಂಗುಸಿಯ ಬಗ್ಗೆ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ thank you for watching friends ಅಂತ ಹೇಳ್ತಾ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದೇ ರೀತಿಯಾಗಿರುವಂಥ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.